Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಬ್ರೈಡಲ್ ಸ್ಲೀವ್ಸ್ ಡಿಸೈನನ್ನು ಮಾಡಿದ್ದೀನಿ. ಈ ವಿಡಿಯೋನ ಫುಲ್ಲು ನೋಡಿದ್ರೆ ನೀವು ಒಂದೇ ವಿಡಿಯೋದಲ್ಲಿ ಆರು ಏಳು ಥರ ಡಿಸೈನನ್ನು ನೀವು ಕಲಿಬೋದು. ಯಾವುದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದ್ರ ಹಿಂದಿ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಮಾರ್ಕಿಂಗ್ ಯಾವ ರೀತಿ ಮಾಡಿಕೊಂಡೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡ್ತಾ ಇದ್ದೀರಾ, ಇದನ್ನು ರಿಂಗಿಗೆ ಹಾಕ್ಬಿಟ್ಟು ನಾನು ಬೇಸಿಕ್ಕಿಗೆ ಅಂತ ಒಂದಿಷ್ಟು ಪರ್ಟಿಕ್ಯುಲರ್ ಜಾಗನ ಬಿಟ್ಕೊಂಡಿದ್ದೀನಿ. ಆ ಜಾಗದಲ್ಲಿ ನಾನು ಅಷ್ಟಕ್ಕೆ ಕರೆಕ್ಟಾಗಿ ಫಿಲ್ ಆಗೋ ರೀತಿ ನಾನು ಡಿಸೈನ್ಸನ್ನು ಮಾಡ್ಕೋತಾ ಇದ್ದೀನಿ. ಚೈನ್ ಸ್ಟಿಚ್ಚನ್ನು ಬೇಸಾಗಿ ನಾನು ಚೈನ್ ಸ್ಟಿಚ್ ನಿಮಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಚೈನ್ ಸ್ಟಿಚ್. ನಿಮಗೆ ಬೇಸಿಕಲಿ ಯಾವುದೇ ಡಿಸೈನನ್ನು ಮಾಡಿ, ನೀವು ಯಾವುದೇ ಏನೇ ಡಿಸೈನ್ ಮಾಡಿದ್ರೂ ನಿಮಗೆ ಬೇಸಿಕಲಿ ಚೈನ್ ಸ್ಟಿಚ್ ಬೇಕೇ ಬೇಕಾಗತ್ತೆ. ಆ ಬೇಸನ್ನು ಉಪಯೋಗಿಸ್ಕೊಂಡು ನೋಡಿ, ನಾನು ಒಂದು ಲೈನಲ್ಲಿ ಆ್ಯಂಟಿಕ್ ಬೀಡ್ಸನ್ನು, ಶುಗರ್ ಬೀಡ್ಸನ್ನು ಆ್ಯಡ್ ಮಾಡಿದ್ದೀನಿ. ಎರಡಕ್ಕೆ ಒಂದು ಸತಿ ಲಾಕನ್ನು ಮಾಡ್ಕೋಬೇಕು. ಮತ್ತು ಪಕ್ಕದಲ್ಲೇ ನಾನು ಮಾಡ್ತಾ ಇರುವಂಥದ್ದು ಪರ್ಲ್ಸ್ ಬೀಡ್, ಇದು ಮಣಿ ಬರುತ್ತೆ ನೋಡಿ, ವೈಟ್ ಮಣಿ, ಅದನ್ನು ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಸೀರೆ ಬಂದು ಸಿಲ್ವರ್ ಬೇಸ್ ಇದೆ, ಅದಕ್ಕೋಸ್ಕರ ನಾನು ಮ್ಯಾಚ್ ಆಗಲಿ ಅಂತೇಳಿ ಈ ಸಿಲ್ವರ್ ಕಲರ್ಗೆ ಬೇಸ್ ಆಗಿರುವಂಥ ವೈಟ್ ಪಲ್ಸನ್ನು ನಾನು ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಎರಡಕ್ಕೆ, ಇಲ್ಲಾಂದರೆ ಒಂದಕ್ಕೆ ಒಂದು ಸತಿ ಲಾಕ್ ಮಾಡಿದ್ರು ಓಕೆ, ಇಲ್ಲಾಂದರೆ ಎರಡಕ್ಕೆ ಒಂದು ಸತಿ ಕಂಪಲ್ಸರಿ ಲಾಕ್ ಮಾಡಲೇಬೇಕು. ಪುನಃ ನಾನು ಆ್ಯಂಟಿಕ್ ಬೀಡನ್ನು ಪಕ್ಕದಲ್ಲಿ, ಯಾಕೆಂದರೆ ಅದು ಕ್ಲಿಯರ್ ಆಗಬೇಕು, ಅದಕ್ಕೋಸ್ಕರ ಆ್ಯಂಟಿಕ್ ಬೀಡನ್ನು ಹಾಕ್ತಾಯಿದ್ದೀನಿ. ಅದನ್ನು ನಾನು ಹೇಳ್ದಂಗೆ ಎರಡಕ್ಕೊಂದು ಸತಿ ಎರಡಕ್ಕೊಂದು ಸತಿ ಹಾಕಬೇಕಾಗತ್ತೆ. ಇದು ಇದು ಮುಂದುವರೆದ ಭಾಗದಲ್ಲಿ ನಾವೇನು ಮಾಡಬೇಕು, ಚೈನನ್ನು chain stitch chain sorry stone chain ಬರುತ್ತೆ ನೋಡಿ, ಆ ಸ್ಟೋನ್ ಚೈನನ್ನು ನಾವು ಪೇಸ್ಟ್ ಮಾಡ್ದಂತೆಯೇ ಸ್ಟಿಚ್ ಮಾಡ್ಬೋದು. ಆದರೆ ನಾನು ಪೇಸ್ಟ್ ಮಾಡ್ತಾಯಿದ್ದೀನಿ, ನಿಮ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಮೆಥಡು. ಯಾಕೆ ಅಂದರೆ ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಅದು ಡ್ರೈ ಒಂದು ಕಾಲು ಗಂಟೆಗೆಲ್ಲ ಡ್ರೈ ಆಗಿಬಿಡುತ್ತೆ. ಅದನ್ನು ನಾವು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಅದರ ಮುಂದಿನ ಭಾಗ ಬಂದು ನಾನು ಆ್ಯಂಟಿಕ್ಕಲ್ಲಿ ಲೋಡ್ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಆ್ಯಂಟಿಕ್ ಲೋಡ್ ಸ್ಟಿಚ್ಚನ್ನು ಈಗಾಗಲೇ ನಾನು ತುಂಬ ಸಲ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಸುಮಾರು ಜನ ನೀವು ಕೇಳ್ತಾ ಇದ್ದೀರಾ ಬೇಸಿಕ್ಕಿಂದ ತೋರಿಸಿ ತೋರಿಸಿ ಅಂತ. ಇನ್ನೂ ಒಂದಷ್ಟು ಜ ದಿನ ನಾನು ವೆಯ್ಟ್ ಮಾಡ್ತೀನಿ. ಯಾಕೆಂದರೆ ಇನ್ನೊಂದಷ್ಟು ಜನ ನಮಗೆ ಬೇಕು ಅಂತ ಹೇಳಿದ್ರೆ ಖಂಡಿತ ವೀಡಿಯೋನ ಫಸ್ಟಿಂದ ಸ್ಟಾರ್ಟಿಂಗಿಂದ ಬೇಸಿಂದನೇ ಅಡ್ವಾನ್ಸ್ ಲೆವೆಲ್ವರೆಗೂ ನಾನು ತೋರಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನೋಡಿ ನಿಮಗೆ ಬೇಸಿಕ್ಕಿಂದ ಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಬೇಸ್ ಆದ ನಂತರ ನೋಡಿ, ಒಂದು ಲೇಯರಲ್ಲಿ ನಾನು ಆ್ಯಂಟಿಕ್ ಸ್ಟೋನ್ ಬರುತ್ತೆ, ಆ್ಯಂಟಿಕ್ ಸ್ಟೋನ್ ದಪ್ಪ ದಪ್ಪ ಅದು ಪೀಸ್ ಲೆಕ್ಕ ಸಿಗತ್ತೆ, ಅದನ್ನು ಪೇಸ್ಟ್ ಮಾಡಿ ಅದಕ್ಕೂ ನಾನು ಸ್ಕ್ವೇರ್ ತ್ರೀ ಟ್ರಯಾಂಗಲಲ್ಲಿ ಸಾರಿ ಟ್ರಯಾಂಗಲಲ್ಲಿ ನಾನು ಬೀಡ್ಸನ್ನು ಹಾಕಿದ್ದೀನಿ. ಜೊತೆಗೆ ಇಲ್ಲಿ ಸ್ಕ್ವೇರ್ ಮನೆಗಳು ಬರುತ್ತೆ ನೋಡಿ, ಫುಲ್ಲು ಸ್ಲೀವ್ಸು ಬ್ರೈಡಲ್ ಬರುತ್ತೆ, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟು ನಾವು ಯಾವ ರೀತಿ ಸ್ಟ್ರೈಟಾಗಿ ಗೆರೆಯನ್ನು ಹಾಕಿದ್ದೀವಿ ನೋಡಿ, ಆ ಗೆರೆಗೆ ಕರೆಕ್ಟಾಗಿ ನಾವು ಬೀಡ್ಸನ್ನು ಎರಡಕ್ಕೊಂದು ಲಾಕ್, ಈಗಾಗಲೇ ಹೇಳ್ದಂಗೆ ಅದು ಬೇಸ್ ಫ್ರೆಂಡ್ಸ್, ಅದು ಎರಡು ಬೀಡ್ಗೆ ಒಂದು ಸತಿ ಲಾಕ್ ಮಾಡುವಂಥದ್ದನ್ನು ಖಂಡಿತ ಮರಿಬಾರ್ದು. ತಪ್ಪಿದ್ರೆ ಮೂರು ಬೀಡ್ಗೆ ಲಾಕ್ ಮಾಡಿ, ನಾಲ್ಕು ಐದಕ್ಕೆಲ್ಲ ಲಾಕ್ ಮಾಡಬಾರ್ದು. ಯಾಕೆ ಅಂದರೆ ನಾವು ರಿಂಗಿಂದ ಬಟ್ಟೆಯನ್ನು ಈಚೆ ತೆಗೆದಾಗ ಅದು ಎಲ್ಲ ಒಂಥರ ಸುಕ್ಕು ಬಂದ ರೀತಿ ಆಗಿಬಿಡುತ್ತೆ ಬೀಡ್ಸು. ಅದಕ್ಕೋಸ್ಕರ ಅದು ಸ್ಟಿಫಾಗಿ ಸ್ಟ್ರೈಟಾಗಿ ಕೂರಬೇಕು ಅಂತೇಳಿ ಎರಡಕ್ಕೆ ಒಂದು ಸತಿ ಎರಡಕ್ಕೆ ಒಂದು ಸತಿ ಲಾಕ್ ಮಾಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ತುಂಬಾ ಈಸಿಯಾಗಿ ಕಲಿಬೋದು. ತುಂಬಾ ಮನೆಯಲ್ಲೇ ನಾನು ಈಗ ಮಾಡ್ತಾ ಇರುವಂಥದ್ದು ಯಾವುದೇ ಅಂಗಡಿ ಶಾಪನ್ನು ಇಟ್ಕೊಂಡಿಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಮಾಡ್ತಾ ಇರುವಂಥದ್ದು. ನನಗೆ ಮನೆಯಲ್ಲೇ ತುಂಬಾ ಆರ್ಡರ್ಸ್ಗಳು ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು ಹೆಣ್ಮಕ್ಳಿಗೆ ತುಂಬ ಹೇಳಿ ಮಾಡಿಸಿದಂಥ ಕೆಲಸ ಅಂತ. ನಾನು ಸ್ಟಾರ್ಟಿಂಗ್ ಕಲ್ತಿದ್ದು ಬರೀ ಟೈಲರಿಂಗ್ ಅಷ್ಟೇ. ಟೈಲರಿಂಗ್ ಮಾಡ್ತಾ ಮಾಡ್ತಾ ನನಗೆ ಕ್ರಿಯೇಟಿವಿಟಿ, ನನಗೆ ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅನ್ನುವಂಥ ಆಸೆ ನಿಮಗೂ ಅದೇ ರೀತಿ ಆಗತ್ತೆ. ಒಂದೇ ಮಾಡ್ಕೊಂಡು ಯಾರೂ ಕೂತ್ಕೊಳ್ಳಲ್ಲ. ನಮಗೂ ಅದು ಇದು ಇನ್ನೊಂದು ಇನ್ನೊಂದು ಏನಾದರೂ ಹೊಸ್ದಾಗಿ ಕಲಿಬೇಕು, ಮತ್ತೊಂದು ಏನಾದರೂ ಹೊಸ್ದಾಗಿ ಕಲಿಬೇಕು ಅನ್ನುವಂಥ ಉತ್ಸಾಹ ಬಂದೇ ಬರುತ್ತೆ. ಯಾಕೆ ಅಂದರೆ ನಾವು ಸ್ವಂತ ದುಡಿತಾ ಇರ್ತೀವಿ ನೋಡಿ, ಅದರಿಂದ. ಅದಕ್ಕೋಸ್ಕರ ಮಿಸ್ ಮಾಡ್ದಿರ ಈ ಈ ರೀತಿ ವೀಡಿಯೋಸ್ಗಳನ್ನ ನೀವು ನೋಡಿ ನಿಮಗೆ ಒಂಥರ ಮೋಟಿವೇಶನ್ ಆಗುತ್ತೆ. ನಾವು ಯಾಕೆ ಕಲಿಬಾರ್ದು, ಯಾಕೆ ನಮ್ಮ ಕೈಲಿ ಇದು ಆಗೋದಿಲ್ಲ ಅಂತನ್ನುವಂಥದ್ದು ನಿಮ್ಮ ಮನಸ್ಸಿಗೆ ಬಂತು ಅಂತಂದರೆ ಅಲ್ಲಿಗೆ ನೀವು ಅರ್ಧ ಕಲಿತ ಹಾಗೆ. ಈ ರೀತಿ ನಿಮಗೆಲ್ಲ ಫೆಸಿಲಿಟಿ ಸಿಗ್ತಾ ಬಂದಿದೆ ಅಂದರೆ ನಾವು ಕಲಿಯುವಾಗೆಲ್ಲ ಈ ರೀತಿ ನಿಮ್ಮ ನಮಗೆ ಮೊಬೈಲ್ಸ್ ಈ ರೀತಿ ಮೊಬೈಲ್ ಇರಲಿಲ್ಲ ಫ್ರೆಂಡ್ಸ್. ಆಗೆಲ್ಲ ಲ್ಯಾಂಡ್ಲೈನ್ ಫೋನು, ಇಷ್ಟು ವ್ಯವಸ್ಥೆ ನಮಗಿರಲಿಲ್ಲ, ನಾವು ಹೋಗಿನೇ ಕಲಿಬೇಕಿತ್ತು. ಆದರೆ ನಿಮಗೆ ತುಂಬಾ ಅಡ್ವಾನ್ಸ್ ಆಗಿದೆ ಎಲ್ಲ ಟೆಕ್ನಾಲಜಿ, ತುಂಬ ಚೆನ್ನಾಗಿದೆ. ತುಂಬ ಬೇಗನೆ ನೀವು ಏನು ಬೇಕಾದರೂ ರೀಚ್ ಆಗುವಂಥ ಸಂದರ್ಭ ನಿಮಗೆ ಇವತ್ತು. ಅದಕ್ಕೋಸ್ಕರ ನೋಡಿ, ಯಾವುದೇ ಒಂದು ವಿಷಯ ಬಂದಾಗ ಅದನ್ನು ಬಿಟ್ಕೊಡ್ಬಾರ್ದು. ಒಂದು ಸತಿ ನಮಗೆ ಯಾವುದೇ ಆದರೂ ಒಂದು ಸತಿ ನಮಗೆ ಕಲಿಯೋ ಅವಕಾಶನೇ ಆಗ್ಬೋದು, ಒಂದು ಅದೃಷ್ಟನೇ ಆಗ್ಬೋದು ಬರುತ್ತೆ. ಅಂಥ ಟೈಮಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಬುದ್ಧಿವಂತರಾಗಬೇಕೆ ಹೊರತು ಸೋಮಾರಿಗಳಂಗೆ ಅಯ್ಯೋ ನೋಡ್ಕ ಸುಮ್ಮನೆ ನೋಡೋದು, ಸುಮ್ಮನೆ ಅದನ್ನು ಕೈ ಬಿಡೋದು ಮಾಡಬೇಡಿ. ನಾವು ಯಾಕೆ ಮಾಡಬಾರ್ದು? ಹೋಗಲಿ, ನೀವು ಬೇರೆಯವ್ರಿಗೆ ಮಾಡ್ದವ್ರು ಬೇಡ, ನಿಮ್ಮ ಬ್ಲೌಸನ್ನು ನೀವು ಮಾಡ್ಕೊಂಡ್ರೆ ಎಷ್ಟು ಖುಷಿಯಾಗತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಈ ಉದಾಹರಣೆ ಅಂತಂದರೆ ನಾನೇ ಆಗ್ಬೋದು. ನಾನು ಸ್ಟಾರ್ಟಿಂಗ್ ಬರೀ ಟೈಲರಿಂಗ್ ಕೆಲಸ ಮಾಡ್ತಿದ್ದಾಗ ನನಗೆ ತುಂಬಾ ಇದೆಲ್ಲ ಮಾ ಹಾಕೊಂಡು ಹಾಕೊಳ್ಳೋರನ್ನು ನೋಡಿದಾಗ ತುಂಬಾ ಇಷ್ಟ ಆಗೋದು, ನಾನು ಹಾಕಬೇಕು ಇದೆಲ್ಲ ಅಂದರೆ. ಆದರೆ ಕಾಸ್ಟ್ಲಿ ಇದು ಜಾಸ್ತಿ ನಮಗೆ, ನಮ್ಮ ಇದಕ್ಕೆ ಜಾಸ್ತಿ ಏನು ಒಂದು ಬ್ಲೌಸ್ಗೆ ನಾವು ವರ್ಕ್ ಮಾಡಿಸ್ಬೋದು. ನಾವೆಲ್ಲ ಹಾಕೊಳ್ಳುವಂಥ ಬ್ಲೌಸ್ಗಳಿಗೆಲ್ಲ ಇದನ್ನು ಮಾಡಿಸುವಷ್ಟು ಅಷ್ಟು ಕಾಸ್ಟ್ ಇರುತ್ತೆ ಇದು. ಅದಕ್ಕೋಸ್ಕರ ಇಲ್ಲಿ ನೋಡಿ, ಎಲ್ಲ ಮನೆಗಳಿಗೂ ನಾನು ಇದನ್ನು ಹಾಕೊಂಡು ಬರ್ತಾಯಿದ್ದೀನಿ. ಒಂದು ಫುಲ್ಲು ಸ್ಲೀವ್ಸಲ್ಲಿ ಫಸ್ಟು ಎಲ್ಲಿ ಚೆಕ್ಸ್ ಚೆಕ್ಸ್ ಬಾಕ್ಸ್ಗಳಿದೆ ನೋಡಿ, ಫಸ್ಟು ಬಾಕ್ಸ್ಗಳಿಗೆ ಇದನ್ನು ಎಲ್ಲನೂ ಫಿಲ್ ಮಾಡ್ಕೊತಾ ಹೋಗಬೇಕು, ಫಿಲ್ ಮಾಡಿಬಿಡ್ಬೇಕು. ಫಿಲ್ ಮಾಡಿದಾಗ ನಮಗೆ ತುಂಬಾ ಈಸಿಯಾಗಿ ಇದು ಫುಲ್ಲು ಫಿಲ್ ಮಾಡಿದ ನಂತರ ಇಷ್ಟೇ ಅಂದ್ಕೋಬೇಡಿ, ನಮಗೆ ಇದು ಅಂದ ಇನ್ನೊಂದಷ್ಟು ಹೆಚ್ಚು ಮಾಡೋದಕ್ಕೆ ಏನಾಗುತ್ತೆ, ಆ ಕಡೆ ಈ ಕಡೆ ಚೈನ್ ಸ್ಟಿಚ್ ಈಗಾಗಲೇ ನಾನು ಹೇಳಿದೆ ಬೇಸಲ್ಲಿ ಚೈನ್ ಸ್ಟಿಚ್ ಮೇನ್ ಇದರಲ್ಲಿ ಅಂತ. ಈ ಆರಿ ವರ್ಕಲ್ಲಿ ನೀವು ಚೈನ್ ಸ್ಟಿಚ್ ಏನು ಕಲಿತೀರಲ್ಲ ಅದೇ ಮೇನು. ಅದು ಯಾವುದೇ ಡಿಸೈನ್ ಮಾಡಿ ಆ chain stitch sorry chain stitch ಈಸಿಯಾಗಿ ಕಲಿಬೋದು, ಜೊತೆಗೆ ಅಪ್ಲೈ ಆಗುತ್ತೆ. ಪ್ರತಿಯೊಂದು ಜಾಗದಲ್ಲೂ ನಮಗೆ ಚೈನ್ ಸ್ಟಿಚ್ ಬೇಕಾಗತ್ತೆ. ಯಾವುದಾದ್ರೂ ಒಂದು ರೂಪದಲ್ಲಿ ಚೈನ್ ಸ್ಟಿಚ್ ನಾವು ಮಾಡೇ ಮಾಡಿರ್ತೀವಿ. ಬೇಸ್ ಅದು. ಆ ಬೇಸ್ ನೀವು ಕಲ್ತ್ರಿ ಅಂತಾದರೆ ನೀವು ಅರ್ಧ ಬೇಸನ್ನು ಇಟ್ಕೊಂಡು ನಾವು ಡಿಸೈನನ್ನು ಯಾವ ರೀತಿ ಕ್ರಿಯೇಟ್ ಮಾಡಿಕೊಂಡ್ರೂ ನಮಗೆ ಅದು ಒಂದು ಡಿಸೈನ್ ಆಗೇ ಬರುತ್ತೆ. ಇದು ನೋಡಿ ತುಂಬಾ ಗ್ರ್ಯಾಂಡಾಗಿ ಬಂದಿತ್ತು. ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ಸು. ಬೇಕಂದರೆ ನೀವು ಕೆಳಗಡೆ ಹ್ಯಾಂಗಿಂಗ್ಸ್ ಹಾಕ್ಕೋಬೋದು. ನಾನು ಹ್ಯಾಂಗಿಂಗ್ಸ್ ಹಾಕಿಲ್ಲ, ಯಾಕೆಂದರೆ ಸ್ಲೀವ್ಸೇ ತುಂಬ ಬ್ರೈಡಲ್ ಆಗಿರೋದ್ರಿಂದ ನಾನು ಹ್ಯಾಂಗಿಂಗ್ಸನ್ನು ಯೂಸ್ ಮಾಡಿಲ್ಲ ಇದಕ್ಕೆ. ಯಾಕೆಂದರೆ ಬೇಸಲ್ಲಿ ನಮಗೆ ಸ್ಟೆಪ್ಸು ಒಂದು ಐದಾರು ಲೈನ್ಸೇ ಬೇಸ್ ಬಂದಿದೆ. ಬೇಸ್ ಬಂದ ನಂತರ ನಾವು ಚೆಕ್ಸನ್ನು ಯೂಸ್ ಮಾಡ್ಕೊಂಡಿರುವಂಥದ್ದು. ಅದಕ್ಕೋಸ್ಕರ ನಾನು ಜಾಸ್ತಿ ಹೆವಿ ಆಗುತ್ತೆ ಅಂಥೇಳಿ ನಾನು ಹ್ಯಾಂಗಿಂಗ್ಸ್ ಬೀಡ್ಸನ್ನು ಇದಕ್ಕೆ ಯೂಸ್ ಮಾಡಲಿಲ್ಲ. ಈಗ ನೋಡಿ ತುಂಬಾ ಜಾಸ್ತಿ ಅನ್ನಿಸ್ಬಾರ್ದು, ಇಲ್ಲಿ ನೋಡೋದಕ್ಕೆ ವಾವ್ ಅನ್ನಬೇಕು. ಆ ರೀತಿ ಟ್ರೆಂಡಿಯಾಗಿ ನಾವು ಯಾವುದೇ ಡಿಸೈನ್ ಮಾಡಬೇಕಾದ್ರೂ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇದು ಸ್ವಲ್ಪ ಟೈಮು ಹಿಡಿಯುತ್ತೆ ಫ್ರೆಂಡ್ಸ್ ಇದು. ಈಗ ಒಂದೇ ದಿನದಲ್ಲಿ ರೆಡಿ ಆಗಬೇಕು ಅಂತಂದರೆ ಆಗೋದಿಲ್ಲ. ಈ ಯಾಕೆಂದರೆ ಸ್ಲೀವ್ಸೇ ಇಷ್ಟು ಗ್ರ್ಯಾಂಡ್ ಇದೆ ಅಂತಂದಾಗ ಇದ್ರ ನೆಕ್ ಡಿಸೈನು ಇದಕ್ಕೆ ತಕ್ಕ ಹಾಗೆ ಇರುತ್ತೆ. ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ನನ್ನ ಹಿಂದಿನ ವೀಡಿಯೋಸ್ ಪ್ರೀವಿಯಸ್ ವೀಡಿಯೋಸನ್ನು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ನೋಡಿ ಫುಲ್ಲು ಫಸ್ಟು ನಾವು ಗೆರೆ ಹಾಕೊಳ್ಳುವಂಥದ್ದು ಇದಕ್ಕೋಸ್ಕರ, ಯಾಕೆಂದರೆ ಸ್ಟ್ರೈಟು ನಾವು ಏನು ವರ್ಕ್ ಮಾಡ್ತೀವಲ್ಲ ಅದು ಸ್ಟ್ರೈಟಾಗಿ ಬರಬೇಕು ಅಂಥೇಳಿ ನೀಟಾಗಿ ಬರುತ್ತೆ. ನೀಟಾಗಿ ಬಂದಂಥದ್ದನ್ನು ನಾವು ಅದನ್ನು ಮುಂದುವರೆದ ಭಾಗನ ಏನು ಮಾಡಬೇಕು ಅಂತ ನೋಡಿ ನಾವು ಮಾಡಬೇಕಾಗುತ್ತೆ. ಈಗ ನೋಡಿ ಆಲ್ಮೋಸ್ಟ್ ಇದು ಬೀಡ್ಸ್ ವರ್ಕೆಲ್ಲ ಮುಗಿತಾ ಬಂದಿದೆ. ಬೀಡ್ಸ್ ವರ್ಕ್ ಆದ ನಂತರ ನಾವು ನೋಡಿ ಎಲ್ಲ ರೆಡಿ ಇದೆ. ನೋಡಿ ಇದೇ ಎಷ್ಟು ಚೆಂದ ಕಾಣ್ತಿದೆ ಅಲ್ಲ. ಈಗ ಇದರ ಪಕ್ಕದಲ್ಲಿ ನಾವು ಔಟ್ಲೈನನ್ನು ಕೊಡಬೇಕು. ಮೀನ್ಸ್ ಔಟ್ಲೈನ್ ಮೀನ್ಸ್ ಏನಾಗುತ್ತೆ, ಔಟ್ಲೈನ್ ಅಂತಂದರೆ ಏನು ಹೇಳಿ, ನಮಗೆ ಚೈನ್ ಸ್ಟಿಚ್ ಈಗಾಗಲೇ ಬೇಸಲ್ಲಿ ಹೇಳಿದೆ ನಾನು, ಚೈನ್ ಸ್ಟಿಚ್ಚು ತುಂಬಾ ಇದಕ್ಕೆ ಅಂದನೇ ಹೆಚ್ಚಿಸುತ್ತೆ ಅಂತೇಳಿ. ನಾನು ಈಗ ಬರೀ ಬೀಡ್ಸನ್ನೇ ಹಾಕಿ ಬಿಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ಅದನ್ನು ಚೈನ್ ಸ್ಟಿಚ್ಚನ್ನು ನಾವು ಆ ಕಡೆ ಒಂದು ಒಂದು ಲೈನು ಬೀಡ್ಸಿದೆ ಅಂತ ಆದರೆ ಆ ಕಡೆ ಪಕ್ಕ ಈ ಕಡೆ ಪಕ್ಕ ಎರಡು ಪಕ್ಕನೂ ಫಿಲ್ ಆಗಬೇಕು. ಆಗ ಅದರ ಅಂದ ತುಂಬಾ ಜಾಸ್ತಿ ಆಗುತ್ತೆ, ಚೆನ್ನಾಗೂ ಕಾಣಿಸುತ್ತೆ ನೋಡೋದಕ್ಕೆ. ಮತ್ತು ಒಂದು ಕ್ಲಾರಿಟಿ, ಮತ್ತು ಏನು ಹೇಳ್ತೀವಿ ನಾವು ಫಿನಿಶಿಂಗ್ ಅಂತೀವಿ ನೋಡಿ, ಆ ಫಿನಿಶಿಂಗು ಅಲ್ಲಿಗೆ ಬರುತ್ತೆ. ಇಲ್ಲ ಅಂದರೆ ಫಿನಿಶಿಂಗ್ ಬರ ಬರೋದಿಲ್ಲ. ನೋಡೋದಕ್ಕೂ ನೀವು ಇಷ್ಟೆಲ್ಲ ಮಾಡಿನೂ ತುಂಬ ಅಷ್ಟು ವಾವ್ ಅನ್ನೋ ರೀತಿ ಏನೂ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಫುಲ್ ಫಿನಿಶಿಂಗ್ ಆಗಬೇಕು ನೋಡಿ. ಆ ಕಡೆ ಸೈಡ್ ಈ ಕಡೆ ಸೈಡ್ ಚೈನ್ ಸ್ಟಿಚ್ಚು ನಾನು ಈ ಕಡೆ ಮುಗಿಸಿ ಆ ಕಡೆಗೆ ಹೋಗ್ತಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಬಂದಿತ್ತು ಕೂಡ. ಈಗ ನೀವೇ ನೋಡ್ತಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋನ ಒಂದು ಸತಲ್ಲ ಎರಡು ಸತಿ ನೋಡಿ, ಅಬ್ಸರ್ವ್ ಮಾಡಿ ಯಾವ ರೀತಿ ಸ್ಟಿಚ್ ಆಗ್ತಿದೆ ಅಂತ ನೋಡಿ. ನೀವು ಇದೇ ರೀತಿ ಇದನ್ನು ಯಾವ ರೀತಿ ನಾನು ಮಾರ್ಕ್ ಮಾಡ್ಕೊಂಡೆ ಅಂತ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾಕೆ ಒಂದೇ ವೀಡಿಯೋದಲ್ಲಿ ಮಾಡಿದ್ರೆ ವೀಡಿಯೋ ಲೆಂತಿ ಆಗುತ್ತೆ, ನಿಮಗೆ ನೋಡೋರ್ಗೂ ತುಂಬಾ ಬೇಜಾರಾಗತ್ತೆ ಅಂಥೇಳಿ ಈ ರೀತಿ ಮಾಡಿದ್ದೀನಿ. ಈಗ ನೀವು ಎಷ್ಟು ರೀತಿ ಒಂದು ಚೈನ್ ಸ್ಟಿಚ್ಚು ಇದನ್ನು ಕಲ್ತ್ರಿ, ಏನು ಹೇಳಿ ಬೇಸ್ ಚೈನ್ ಸ್ಟಿಚ್ ಕಲ್ತಿದ್ದೀರಾ, ಮತ್ತು ಬೀಡ್ಸ್ ವರ್ಕು, ಮತ್ತು ಲೋಡ್ ಸ್ಟಿಚ್ಚು, ಮತ್ತು ಕುಂದನ್ಸನ್ನು ಪೇಸ್ಟ್ ಮಾಡಿ ಅದಕ್ಕೆ ವರ್ಕ್ ಮಾಡುವಂಥದ್ದು, ಮತ್ತು ಆ್ಯಂಟ್ ಫ್ರೆಂಚ್ not ಇಷ್ಟೆಲ್ಲ ಇರುತ್ತೆ. ಜೊತೆಗೆ ಈ ಮಧ್ಯದಲ್ಲಿ ಏನು ಫಿಲ್ ಮಾಡ್ತೀನಿ ಅಂತಂದರೆ ನಾನು ಒಂದು ಕುಂದನ್ ಕುಂದನ್ ಬರುತ್ತೆ, ಅದು ಪೀಸ್ ಲೆಕ್ಕನೇ ಸಿಗತ್ತೆ. ಅದಕ್ಕೆ ಬೇಕಂದರೆ ವರ್ಕ್ ಮಾಡ್ಬೋದು, ಆದರೆ ನಾನು ಅದು ಹೆವಿ ಅನಿಸುತ್ತೆ ಅಂತೇಳಿ ಬರೀ ಅದಷ್ಟನ್ನೇ ಪೇಸ್ಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಕೊನೆಯಲ್ಲಿ ಅದು ಫಿನಿಶಿಂಗ್ ಆದಮೇಲಂತೂ ತುಂಬ ನೋಡೋದಕ್ಕೆ ತುಂಬಾ ಲುಕ್ಕಿತ್ತು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡಿ. ಈಗ ಇಲ್ಲಿ ನೀವು ಮಾಡ್ತಿರುವಾಗ ನೋಡಿದ್ರೇ ನಿಮಗೆ ಅನಿಸುತ್ತೆ, ನಾವ್ಯಾಕೆ ಮಾಡಬಾರ್ದು, ನಾವ್ಯಾಕೆ ಕಲಿಬಾರ್ದು ಅಂಥೇಳಿ. ನೀವು ಬೇರೆಯವ್ರಿಗೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಒಂದು ವಿದ್ಯೆ ಅಂತ ಕಲಿತಾಗ ಅವಕಾಶ ಇರುವಾಗ ತುಂಬ ಇಂಟ್ರೆಸ್ಟ್ ಇರೋರು ತುಂಬ ಜನ ಇರ್ತೀರ. ಇಂಟ್ರೆಸ್ಟ್ ಇಲ್ಲದೆ ಇರೋರ್ಗಂತೂ ಏನೇ ತೋರಿಸಿದ್ರೂ, ಜೊತೆಗೆ ನೀವು ಕೈ ಹಿಡ್ದು ಈ ರೀತಿ ಮಾಡಿ ಅಂತ ತೋರಿಸ್ಕೊಟ್ರು ಅವ್ರಿಗೆ ತಲೆಗೆ ಹೋಗೋದಿಲ್ಲ. ಸುಮಾರು ಜನನ ನಾನು ನೋಡಿದ್ದೀನಿ, ಈಗ ಕಲಿಯೋದಕ್ಕೆ ಅಂತ ಬಂದಾಗ ಅವರ ಇಂಟ್ರೆಸ್ಟ್ ಮೇಲೇ ನನಗೆ ಹೇಳ್ಕೊಡೋಕ್ಕೆ ಇಷ್ಟ ಆಗೋದು. ಇಂಟ್ರೆಸ್ಟ್ ಇಲ್ಲ ಅನ್ನುವಂಥವ್ರಿಗೆ ಖಂಡಿತ ಹೇಳ್ಕೊಡೋದಕ್ಕೂ ಆಗೋಲ್ಲ. ನಾವು ಎಷ್ಟೇ ನೀಟಾಗಿ ಪ್ರೀತಿಯಿಂದ ಹೇಳ್ಕೊಟ್ರು ಅವ್ರ ತಲೆಗೂ ಹೋಗೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಇಂಟ್ರೆಸ್ಟ್ ಮುಖ್ಯ. ಯಾವುದೇ ಆಗಲಿ ತಾಳ್ಮೆ, ಇದನ್ನು ಕಲಿಬೇಕಂದ್ರೆ ಮೊದಲು ಇಂಟ್ರೆಸ್ಟ್ ಇರಬೇಕು, ಶ್ರದ್ಧೆ ಇರಬೇಕು, ಜೊತೆಗೆ ತಾಳ್ಮೆ ಇರಬೇಕು. ಆರಿ ವರ್ಕನ್ನು ನಾವು ಕಲಿತಿದ್ದೀವಿ ಅಂದರೆ ಖಂಡಿತ ಮೇನಾಗಿ ಬೇಕಾಗಿರುವಂಥದ್ದು ತಾಳ್ಮೆ. ಒಂದು ಗ್ರಿಪ್ ಹಿಡಿಯೋವರೆಗೂ ನಮಗೆ ತುಂಬಾ ಹಿಂಸೆ ಆಗುತ್ತೆ, ನೀಡಲ್ಲು ಗ್ರಿಪ್ ಬರೋವರೆಗೂ. ಆನಂತರ ಏನು ತೊಂದರೆ ಏನಿಲ್ಲ, ಈಸಿಯಾಗಿ ಎಲ್ಲ ಸುಲಲಿತವಾಗಿ ನಡ್ಕೊಂಡು ಹೋಗುತ್ತೆ. ಅಲ್ಲಿವರೆಗೂ ನಾವು ಕಲಿಯೋವರೆಗೂ ತಾಳ್ಮೆ ಬೇಕು. ತಾಳ್ಮೆ ಬಂದರೆ ನೋಡಿ, ಈಗ ವರ್ಕ್ ನೋಡ್ತಿದ್ದೀರಲ್ಲ, ಈಗ ಈ ವರ್ಕು ರೆಡಿಯಾಗತ್ತೆ.
ಅಲ್ವಾ? ಅದಕ್ಕೆ ಯಾರಿಗೆ ಆದರೂ ಫಸ್ಟು ಒಂದು ಗುರಿ ಮುಟ್ಟೋದಕ್ಕೆ ಗುರಿ ಇರಬೇಕು ಅಂತ ಹೇಳ್ತಾರೆ. ಅದನ್ನು ಗುರಿ ಮುಟ್ಟೋದಕ್ಕೆ ಒಂದು ತಾಳ್ಮೆ ಬೇಕು. ನಾವು ಗುರಿ ಮುಟ್ಟೋದಕ್ಕೆ ಒಂದು ಶಕ್ತಿ ಬೇಕು ನೋಡಿ, ಅದಕ್ಕೆ ತಾಳ್ಮೆ ಇದ್ದರೆ ಮಾತ್ರ ಸಾಧ್ಯ. ಈಗ ನೋಡಿ, ಆಲ್ಮೋಸ್ಟ್ ಇದನ್ನು ಒಂದು ಸೈಡಿಂದ ಆ ಕಡೆಯಿಂದ ಈ ಕಡೆವರೆಗೂ ಫಿನಿಶಿಂಗ್ ಕೊಡ್ತಾ ಬರ್ತಿದ್ದೀನಿ. ಯಾಕೆ ಅಂದರೆ ಅದು ಲೋಡು ಫುಲ್ಲು ಆ ಕಡೆ ಈ ಕಡೆ ಎರಡೂ ಸೈಡು ಚೈನ್ ಸ್ಟಿಚ್ಚು ಆದ್ರೇ ಇದಕ್ಕೆ ಒಂದು ಫಿನಿಶಿಂಗ್ ಅನ್ನೋದು ಬರುವ ಬರೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೋಡಿ, ಒಂದು ಸೈಡಲ್ಲ, ಒಂದು ಸೈಡ್ ಮಾಡಿಬಿಟ್ಟು ಬಿಟ್ಬಿಡೋದಲ್ಲ, ಅದು ಏನು ಎಲ್ಲೆಲ್ಲಿ ಬಂದಿದೆ ಬೀಡ್ಸು, ಎಷ್ಟೆಷ್ಟು ದೂರ ಎಷ್ಟೆಷ್ಟು ಮನೆ ಇದೆ ನೀವು ಲೆಕ್ಕ ಹಾಕೋಬೋದು. ಅದಕ್ಕೆ ನಾನು ಹೇಳ್ದಿದ್ದು ಹೇಳಿದ್ದು ತಾಳ್ಮೆ ಬೇಕಂತ. ಯಾಕೆ ಅಂದರೆ ಹಿಂಗೆ ಅನ್ ಹಿಂಗೆ ನೋಡಿ ಹಿಂಗೆ ತಿರುಗುವಷ್ಟೊತ್ತಿಗೆ ಆಗುವಂಥ ಕೆಲಸ ಅಲ್ಲ ಇದು. ನೀವೆಷ್ಟೇ ಫಾಸ್ಟಾಗಿ ಮಾಡಿದ್ರೂ ಅದಕ್ಕೆ ಒಂದು ಟೈಮು ಅಂತ ಬೇಕಾಗತ್ತೆ. ಆ ಟೈಮಲ್ಲಿ ನೀವು ಇದನ್ನು ತಾಳ್ಮೆಯಿಂದ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಕೆಲಸ ಮಾಡಬೇಕಾದ್ರೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ತಾಳ್ಮೆ ಫ್ರೆಂಡ್ಸ್. ತಾಳ್ಮೆ ಎಷ್ಟು ನಿಮಗೆ ಇರುತ್ತೆ ಅಷ್ಟು ನೀಟಾಗಿ ಈ ಕೆಲಸನ ಕಲಿತೀರ. ಜೊತೆಗೆ ಕಲಿತಾದ ನಂತರ ನಿಮ್ಗೆ ತುಂಬಾ ಈಸಿ ಆಗುತ್ತೆ. ಈ ಕೆಲಸ ಮಾಡಬೇಕಾದ್ರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಸ್ವಲ್ಪನೂ ಬೇಜಾರಾಗಲ್ಲ. ಬೇಜಾರು ಒಬ್ಬರೇ ಇದ್ದಾಗಂತೂ ಇದು ಫ್ರೆಂಡ್ ಇದ್ದಂಗೆ. ಯಾರು ಈಗ ಎಲ್ಲೋ ಹೋದರೂ ಟೈಮ್ ವೇಸ್ಟ್ ಆಗುತ್ತೆ. ವೇಸ್ಟಾಗಿ ಕೆಲವು ಒಂದು ಕಡೆ ಕೂತ್ಕೊಂಡಾಗ ವೇಸ್ಟಾಗಿ ಮಾತಾಡುವಂಥದ್ದು ಅವೆಲ್ಲ ಇರುತ್ತೆ. ಇದೆಲ್ಲ ಕಲಿತಾಗ ನಮಗೆ ನಮಗೆ ಟೈಮು ಸೇವ್ ಆಗುತ್ತೆ. ಒಂದು ಟೈಮನ್ನು ನಾವು ನೀಟಾಗಿ ಕಳೆದಿದ್ದೀವಿ ಎನ್ನುವಂಥದ್ದು ತೃಪ್ತಿ ನಮಗಿರುತ್ತೆ. ಇದೇ ಕೆಲಸ ಅಂತಲ್ಲ, ನೀವು ಯಾವುದೇ ಕೆಲಸನ ಮಾಡಿ ಟೈಮನ್ನು ಈಗ ನಾವು ಟೈಮು ಹೋಯಿತು ಅಂತಂದಾಗ ಆ ವಾಪಸ್ ಟೈಮನ್ನು ನಾವು ತರೋದಕ್ಕೆ ಆಗೋದಿಲ್ಲ. ಅಂಥ ಟೈಮ್ಗಳನ್ನು ವೇಸ್ಟ್ ಆಗದೇ ರೀ ಆಗದೇ ಇರುವಂಥ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಎಷ್ಟೊಂದು ಜನ ನಾನು ನಮ್ಮೂರಲ್ಲೇ ನೋಡ್ದಂಗೆ ಸುಮಾರು ಜನ ಕುಂತಂಗೆ ಕಾಲ ಕಳೀತಾ ಇರ್ತಾರೆ ಫ್ರೆಂಡ್ಸ್. ಅವ್ರಿಗೇನು ಟೈಮ್ ಬಗ್ಗೆ ಏನು ಅದಕ್ಕೆ ಅಷ್ಟು ಮೌಲ್ಯನ ಕೊಡಲ್ಲ ಅನ್ಸತ್ತೆ ಅವರು. ಅಂಥವರು ವೇಸ್ಟಾಗಿ ಸುಮ್ಮನೆ ಮನೆ ಕೆಲಸ ಮುಗಿಸಿತ್ತು ಅಂತಂದರೆ ಕೆಲವರೆಲ್ಲ ನಿದ್ದೆ ಮಾಡ್ತಾ ಟೈಮ್ ಕಳೀತಾರೆ, ಕೆಲವರೆಲ್ಲ ಕೂತಂಗೆ ಬೇರೆಯವ್ರ ಮನೆ ಹತ್ರ ಕಾಲ ಕಳೀತಾರೆ. ಈ ರೀತಿ ಎಲ್ಲ ಮಾಡೋದನ್ನು ಬಿಟ್ಟು ಅದನ್ನು ಒಂದು ಉಪಯೋಗ ಆಗೋ ರೀತಿಯಲ್ಲಿ ಆ ಟೈಮನ್ನು ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಇವತ್ತಿನ ಕಾಲದಲ್ಲಿ ಒಬ್ಬರೇ ದುಡಿದು ಮಾಡುವಂಥದ್ದು ತುಂಬಾ ಕಷ್ಟ ಇದೆ. ಇರುವಂಥ ಟೈಮು ಇದು ನಮ್ಮ ಕೈಯಲ್ಲಿ ಆಗುವಂಥ ಕೆಲಸ ಅಲ್ವಾ, ಆಗದೇ ಇರುವಂಥ ಕೆಲಸ ಆದರೆ ಬೇಡ, ಯಾರೇ ಆದರೂ ಮಾಡುವಂಥ ಕೆಲಸನೇ ಇದು. ಅಂಥವರು ಸುಮ್ಮನೆ ವೇಸ್ಟಾಗಿ, ನಾನು ಓದೋರಿಗೆ ಕೆಲಸ ಮಾಡೋರಿಗೆಲ್ಲ ಹೇಳ್ತಾ ಇಲ್ಲ, ಫ್ರೀಯಾಗಿರುವಂಥವ್ರು ಆದಷ್ಟು ಮನೆಯಲ್ಲಿ ಫ್ರೀಯಾಗಿರುವಂಥವ್ರು. ಈಗ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸಿರ್ತೀರ, ಇನ್ನೊಂದು ಮಕ್ಕಳು ಕಾಲೇಜ್ಗೆ ಹೋಗುವಂಥವ್ರಾದರೂ ಪರವಾಗಿಲ್ಲ, ದೊಡ್ಡ ಮಕ್ಕಳಾದರೆ ಒಂದಷ್ಟು ಕೆಲಸ ಅವರೇ ಮಾಡಿಟ್ಟು ಹೋಗಿರ್ತಾರೆ. ಹೋದ ನಂತರ ಫ್ರೀಯಾಗಿರ್ತೀರ. ಫ್ರೀ ಆದಂಥ ಟೈಮಲ್ಲಿ ಈ ಈ ರೀತಿ ಇದೇ ಕೆಲಸ ಅಂತಲ್ಲ, ಮನೆಯಲ್ಲಿ ಯಾವುದೆಲ್ಲ ಕೆಲಸ ಮಾಡ್ಬೋದು ಆರಾಮಾಗಿ ಮಾಡಿ, ನಿಮಗೂ ಟೈಮ್ ಪಾಸ್ ಆಗತ್ತೆ. ಒಂದು ಟೈಮನ್ನು ಒಳ್ಳೆ ರೀತಿ ಕಳೆದಿದ್ದೀವಿ ಅನ್ನುವಂಥ ತೃಪ್ತಿ ನಿಮಗೆ ಬರುತ್ತೆ. ಈಗ ನೋಡಿ, ಇದು ಆಲ್ಮೋಸ್ಟ್ ಈಗ ಮುಗಿತಾ ಬಂದಿದೆ. ಚೈನ್ ಸ್ಟಿಚ್ಚು ನಾವು ಕೊನೆವರೆಗೂ ಫಿನಿಶಿಂಗ್ ಕೊಡಬೇಕು ನೋಡಿ. ಆಲ್ಮೋಸ್ಟ್ ಆಲ್ ಮುಗಿತಾ ಬಂತು. ಈ ಮುಗಿದ ನಂತರ ನಾವು ಇದಕ್ಕೆ ಏನು ಕೊನೆ ಸ್ಟೆಪ್ಪು, ಕೊನೆ ಸ್ಟೆಪ್ಪಲ್ಲಿ ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಈ ರೀತಿ ನಿಜವಾಗ್ಲೂ ನಾನು ತುಂಬಾ ಇಷ್ಟಪಟ್ಟು ಕಲಿತಂಥದ್ದು. ಯಾಕೆಂದರೆ ನನಗೆ ತುಂಬಾ ಇಷ್ಟ ಇರ್ತಿತ್ತು ಈ ರೀತಿ ಎಲ್ಲ ಬ್ಲೌಸೆಲ್ಲ ಹಾಕಬೇಕು. ಮೊದಲು ನನಗೆ ಇಂಟೆನ್ಷನ್ ಇದ್ದಿದ್ದು ನಾನು ಬೇರೆಯವ್ರಿಗೆ ಮಾಡಿಕೊಡ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ, ಯಾಕೆಂದರೆ ನಾನು ಟೈಲರಿಂಗ್ ಕೆಲಸ ಆಲ್ರೆಡಿ ಮಾಡ್ತಿದ್ದೆ. ಟೈಲರಿಂಗ್ ಕೆಲಸನೂ ಅಷ್ಟೇ ತುಂಬಾ ಇಂಟ್ರೆಸ್ಟ್ ನನಗೆ. ಇಲ್ದಾಗಿದ್ದರೆ ಅದೆಲ್ಲ ಕಲಿಯೋದಕ್ಕಾಗಲ್ಲ. ತುಂಬಾ ಇಂಟ್ರೆಸ್ಟು ನಾನು ಇದನ್ನು ಮಾಡಿದ್ರೆ ಹೇಗೆ, ಅದನ್ನು ಮಾಡಿದ್ರೆ ಹೇಗೆ ಅಂತ. ಸುಮಾರು ನನ್ನ ಮಗಳಿಗೆ ಕಲೆಕ್ಷನ್ ಇದೆ. ಒಂದೊಂದು ಥರ ಅವಳಿಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಎಲ್ಲ ಡಿಸೈನ್ಸ್ ಮಾಡಿ ಅವಳಿಗೆ ಹಾಕಿ ನೋಡಿದ್ದೀನಿ. ತುಂಬಾ ಚೆನ್ನಾಗಿ, ನನಗೆ ತುಂಬಾ ಖುಷಿ ಅದು. ಅದರಲ್ಲೂ ಈ ರೀತಿ ವರ್ಕೆಲ್ಲ ಮಾಡಿ ನಾನೇ ಮಾಡಿ ನಾನು ಹಾಕೊಳ್ಬೇಕು ಅನ್ನೋವಂಥದ್ದೊಂದು ಕನಸು. ಅದನ್ನು ಕಲಿಯೋವರೆಗೂ ಬಿಟ್ಟಿಲ್ಲ ನಾನು ನಿಜವಾಗ್ಲೂ. ನನ್ನ ಹತ್ರ ಫೋನ್ ಇಲ್ಲದೆ ಇರುವಾಗ್ಲೂ ಇದು ಯಾವ ರೀತಿ ಮಾಡ್ಬೋದು ಅಂತ ಸ್ವತಃ ನಾನೇ ನೀಡಲ್ನ ತಂದು ಬರಲಿ ಬರದೇ ಇರಲಿ ಏನೋ ಒಂದು ಮಾಡ್ತಿದ್ದೆ. ಆ ನಂತರ ಕ್ಲಾಸಿಗೆ ಸೇರಿ ಆ ನಂತರ ಇದೆಲ್ಲ ಇಷ್ಟು ಕಲ್ತು ಕಲ್ತ್ಕೊಳ್ಳೋದಕ್ಕೆ ಆಗಿ ಆಯಿತು. ಈಗ ನಿಮಗೆ ಅಷ್ಟು ಕಷ್ಟ ಅಂತ ಏನಿಲ್ಲ. ಯಾಕೆ ಅಂದರೆ ನಿಮ್ಮ ಕೈಯಲ್ಲೇ ಎಲ್ಲ ಇಂಥದ್ದು ಬೇಕು, ನಾವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಕಲಿಬೋದು. ಇಷ್ಟು ಹೇಳಿದ್ದೀನಿ ಆದಷ್ಟು. ಯಾಕೆ ಅಂದರೆ ಎಲ್ಲರಿಗೂ ಎಲ್ಲ ಗೊತ್ತಿರುತ್ತೆ, ಆದರೆ ಒಬ್ಬರು ಮೋಟಿವೇಟ್ ಮಾಡೋಕ್ಕೆ ಬೇಕಾಗತ್ತೆ ಅಂತೇಳಿ ಇಷ್ಟನ್ನೇ ಹೇಳಿದ್ದೀನಿ. ಜಾಸ್ತಿ ಮಾತಾಡಿದ್ದೀರಾ ಅಂತ ಅನಿಸಿದ್ರೆ ಸಾರಿ. ನಿಮಗೆ ಅನುಕೂಲ ಆಗಲಿ ಅಂತೆಲ್ಲ ಇಷ್ಟನ್ನು ಹೇಳಿದ್ದೀನಿ ನಾನು. ಆದಷ್ಟು ನೀವು ಟ್ರೈ ಮಾಡಿ, ಈ ರೀತಿ ಟೈಮನ್ನು ವೇಸ್ಟ್ ಮಾಡದೇ ಇರೋ ರೀತಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈಗ ನೋಡಿ ಕೊನೆ ಹಂತಕ್ಕೆ ಬಂದಿದ್ದೀವಿ. ಎಲ್ಲಿ ಲಾಸ್ಟಲ್ಲಿ ಇದನ್ನು ಎಂಡನ್ನು ಮಾಡಿ ನಾವು ಮಧ್ಯೆ ಒಂದು ಬ್ಯೂಟಿಫುಲ್ ಕುಂದನನ್ನು ಇಡ್ತೀನಿ. ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು, ನಾವು ಕುಂದನ್ಸೇ ಆಗಲಿ ಮತ್ತು ಬೀಡ್ಸನ್ನೇ ಆಗಲಿ ಸೆಲೆಕ್ಟ್ ಮಾಡುವಾಗ ಆ ಡಿಸೈನ್ಗೆ ಏನೆಲ್ಲ ಸೆಲೆಕ್ಟ್ ಆಗತ್ತೆ ಮತ್ತು ಅದಕ್ಕೆ ಏನು ಹೊಂದುತ್ತೆ ಅನ್ನುವಂಥದ್ದನ್ನು ನೀಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು ಫಸ್ಟು. ನೀಟಾಗಿ ಅದಕ್ಕೆ ಸೆಲೆಕ್ಟ್ ಆದ ನಂತರ ಅದಕ್ಕೆ ತುಂಬಾ ಚೆನ್ನಾಗಿ ಒಪ್ಪುತ್ತೆ. ಈ ಬ್ಲೌಸನ್ನು ಈ ಡಿಸೈನೇ ಆಗ್ಬೋದು, ಬ್ಯಾಕ್ ನೆಕ್ ಡಿಸೈನೇ ಆಗ್ಬೋದು, ತುಂಬಾ ಚೆನ್ನಾಗಿ ಇಷ್ಟಪಟ್ಟರು ನೋಡಿ ಎಷ್ಟು ನೀಟಾಗಿ ಇದು ಬಂದಿದೆ ಅಂತ. ಇದು ಮುಗೀತು ಇಲ್ಲಿಗೆ. ಈಗ ಇದ್ರ ಮಧ್ಯೆ ನಾನು ಒಂದೊಂದು ಪೇಸ್ಟ್ ಮಾಡಿ, ನೀವು ಅದರೊಳಗಡೆ ವರ್ಕ್ ಬೇಕಾದರೂ ಮಾಡ್ಬೋದು. ನಾನು ಜಾಸ್ತಿ ಆಗತ್ತೆ ಅಂತ ಅದನ್ನೆಲ್ಲ ಮಾಡಿಲ್ಲ, ನನಗಿಷ್ಟೇ ಸಾಕು ಅನ್ನಿಸ್ತು, ಇದೇ ಹೆವಿ ಬ್ರೈಡಲ್ ಅನ್ನಿಸ್ತು. ಅದಕ್ಕೋಸ್ಕರ ನೋಡಿ ಪ್ರತಿಯೊಂದಕ್ಕೂ ಒಂದೊಂದು ಚುಕ್ಕಿ ಆಗುವಷ್ಟು ಗಮ್ಮನ್ನು ಹಾಕ್ತಿದ್ದೀನಿ. ಇದು ಪೆವಿಕ್ ಫ್ಯಾಬ್ರಿಕ್ ಗ್ಲೋ ಅಂತ ಸಿಗತ್ತೆ, ಇದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದೊಂದು ಕುಂದನನ್ನು ಇಟ್ಟರೆ ಅದ್ರ ಅಂದ ಇನ್ನಷ್ಟು ಹೆಚ್ಚಾಗುತ್ತೆ. ಈ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನೀವು ನನ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಫ್ರೆಂಡ್ಸ್, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಿಮಗೆ ಮೋಟಿವೇಶನಲ್ ವೀಡಿಯೋಗಳಾಗ್ಬೋದು. ಮತ್ತು ಇಲ್ಲಿ ನೋಡಿ, ಈ ಕುಂದನ್ನು ಹಾಕ್ತಿದ್ದೀನಿ. ಮೋಟಿವೇಶನ್ ವೀಡಿಯೋಗಳು ಬೇಕಂದರೂ ಕಮೆಂಟ್ ಮಾಡಿ. ಮತ್ತು ಟೈಲರಿಂಗ್ ಬಗ್ಗೆ ತಿಳ್ಕೊಬೇಕು ಅಂತಂದ್ರೂ ಬೇಸಿಕ್ಕಿಂದ ಹೇಳ್ಕೊಡಿ ಅಂದರೆ ಅದಕ್ಕೂ ರೆಡಿ. ಆದಷ್ಟು ಕುಚ್ಚುಗಳ ಬಗ್ಗೆ ಆಗ್ಬೋದು, ಆರಿ ವರ್ಕ್ ಬಗ್ಗೆ ಆಗ್ಬೋದು, ನನಗೆಷ್ಟು ಗೊತ್ತಿದೆ ಅಲ್ಲ ನಿಮಗೂ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್.